ಈಶಾ
ದೀಪವನ್ನು ಬೆಳಗಿ ಅಲ್ಲಿ.
ಇಲ್ಲಿ ಸ್ವಲ್ಪ ಸಿಗ್ನಲ್ ಸಮಸ್ಯೆ ಇದೆ. ನೋಡಿ, ದೇವರ ದರ್ಶನಕ್ಕೆ ಎಲ್ಲರೂ ಸಹ ನಿಂಬೆ ಹಣ್ಣಿನ ದೀಪವನ್ನು ಹಿಡಿದು ಸಾಲು ಸಾಲಾಗಿ ನಿಂತಿದ್ದಾರೆ.
ಅಕ್ಕ ತಂಗಿಯರೇ, ಬಂಧು ಬಾಂಧವರೇ, ಅಣ್ಣ ತಮ್ಮಂದಿರೇ, ಯಾರು ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ.
ಬನಶಂಕರಿಯ ಕೃಪೆಗೆ ಪಾತ್ರರಾಗಿ ನಾನು ಮುಂದಿನ ಬಾಗಿಲು ಬರುವವರೆಗೂ ಒಂದು 10ರಿಂದ 15 ನಿಮಿಷ ಲೈವಲ್ಲಿ ಇರಬಹುದು ಅಷ್ಟೇನೆ. ಸಾಧ್ಯವಾದರೆ ಬಂದು ಭಾಗವಹಿಸಿ.
ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸಬೇಡಿ.
ಕ್ಯೂನ ಸರದಿ ಸಾಲಿನಲ್ಲಿ ನಾನು ನಿಂತಿದ್ದೇನೆ. ಅಷ್ಟೊಂದು ಕ್ಯೂ ಇದೆ ಇವತ್ತು.
ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ. ದೀಪವನ್ನು ತಯಾರಿಸಿದ ಮೇಲೆ ಅಲ್ಲೇ ಕಸವನ್ನು ಬಿಟ್ಟು ಹೋಗುತ್ತಿದ್ದೀರಾ.
ನೋಡಿ, ಬನಶಂಕರಿಯ ದೇವಸ್ಥಾನದ ಬಾಗಿಲು.
ಕಸವನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಿದ್ದೀವಿ.
ಎಲ್ಲರೂ ಸಹ ಹೇಗೆ
ಅಕ್ಕ ತಂಗಿಯರೇ, ಬಂಧು ಬಾಂಧವರೇ, ಬನಶಂಕರಿಯ ಮಕ್ಕಳೇ, ಪ್ಲಾಸ್ಟಿಕ್ ಅನ್ನು ನಿಷೇಧಿಸಲಾಗಿದೆ. ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ ಮತ್ತು ದೀಪವನ್ನು ಬೆಳಗಿದ ಮೇಲೆ ಬಟ್ಟೆಗೆ ಹಾಕಿ.
ಕ್ವೀನ್ ಅಂತ ಬಂದ್ರು. ಮೋಸ್ಟ್ಲಿ ತನುಶ್ರೀ ಇರ್ಬೇಕು. ಹಾಯ್ ತನುಶ್ರೀ, ಧನ್ಯವಾದ. ಕ್ವೀನ್ ಅವರೇ, ನಿಮಗೆ ಧನ್ಯವಾದ. ಬನಶಂಕರಿ ದೇವಿ ನಿಮಗೆ ಆಶೀರ್ವದಿಸಲಿ ಅಂತ ಹೇಳಿ ಕೇಳ್ತೀನಿ. ಬನಶಂಕರಿಯ ದೇವಸ್ಥಾನದಲ್ಲಿ ನಾನು
ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಅನ್ನು ನಿಷೇಧಿಸಲಾಗಿದೆ. ಯಾರು ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ. ಬಳಸಿದರೆ 500 ರೂಪಾಯಿ ದಂಡ ವಿಧಿಸಲಾಗುತ್ತದೆ.
ನೈಸ್ ಸೋ ಮಚ್ ಆಫ್ ರಶ್. ಹಾ ಹೌದು ತನು, ಬಹಳ ರಶ್ ಇದೆ ಇವತ್ತು. ಶುಕ್ರವಾರ, ಎಲ್ರಿಗೂ ಸರ್ಕಾರಿ ರಜೆ ಇರೋದ್ರಿಂದ ಮನೆಯ ಎಲ್ಲ ಕುಟುಂಬದವರು ಸಹ ಇಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ.
ಭಕ್ತಾದಿಗಳಲ್ಲಿ ವಿನಂತಿ, ಯಾರು ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ. ದೀಪವನ್ನು ತಯಾರಿಸುವ ಮೇಲೆ ಅಲ್ಲೇ ಕಸವನ್ನು ಬಿಟ್ಟು ಹೋಗಬೇಡಿ.
Thank you, ಧನ್ಯವಾದ. ನೋಡಿ, ಇಲ್ಲಿ ಆರತಿಗಳನ್ನ ಹೇಗೆ ಮಾಡ್ಕೊಂಡು ಬಂದಿದ್ದಾರೆ ಎಲ್ರು. ಆರತಿಯನ್ನ ನೋಡಿ, ಎಲ್ರು ಸಹ ಆರತಿಯನ್ನ ಮಾಡ್ಕೊಂಡು. ತುಂಬಾ ರಶ್ ಇದೆ ದೇವಸ್ಥಾನ ನೋಡಿ.
ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ. ದೀಪವನ್ನು ಬೆಳಗಿದ ನಂತರ ಅಮ್ಮನಿಗೆ ದೀಪವನ್ನು ಬೆಳಗಿಸಿ.
ತಲೆಗೆ, ಕೂದಲಿಗೆ ಹಾಗೂ ಬಟ್ಟೆಗೆ ದೀಪವನ್ನು ಬೆಳಗಬೇಡಿ.
ಬಹಳ ರಶ್ ಇದೆ.
ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಅನ್ನು ನಿಷೇಧಿಸಲಾಗಿದೆ.
ನಾಗನೂರವರು, ಆತ್ಮೀಯ ಸ್ವಾಗತ ನಾಗನೂರವರೇ. ತಾಯಿ ಬನಶಂಕರಿ ನಿಮಗೆ ಒಳ್ಳೇದನ್ನು ಮಾಡಲಿ. ಮುಖ್ಯ ದ್ವಾರ ಇದು.
ತಂಗಿಯರೇ, ನಿಷೇಧಿಸ
ತುಂಬಾ ರಶ್ ಇದೆ, ಓದೋದಕ್ಕೆ ಕಷ್ಟ ಆಗ್ತಿದೆ. ಕ್ವೀನ್ ಅವರೇ, ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ ನಾಗನೂರವರು. ಧನ್ಯವಾದ. ಪ್ಲೀಸ್ ರೀಡ್ my message ಅಂತ ಹೇಳ್ತಿದ್ದಾರೆ ತನು ಅವರು. ನಾಗನೂರವರೇ, ನಿಮ್ಗೆ ಬನಶಂಕರಿ ಅಮ್ಮ ಆಶೀರ್ವಾದ ಮಾಡ್ಲಿ. ದೇವಸ್ಥಾನದ ಒಳಗಡೆ ಮೊಬೈಲ್ ಅನ್ನ ಅವರು ಬಿಡೋದಿಲ್ಲ, ಹಾಗಾಗಿ ಹೊರಗಡೆ ಕ್ಯೂನಲ್ಲಿ ಮಾತ್ರ ನಾನು
ಭಕ್ತಾದಿಗಳಲ್ಲಿ ವಿನಂತಿ.
ಲೈವ್ ಅನ್ನ ಮಾಡ್ತಾ ಇದ್ದೇನೆ. ಧನ್ಯವಾದ ಧನ್ಯವಾದ. ಬನಶಂಕರಿ ದೇವಿ ಗುಡಿನ, ಹೌದು ಹೌದು ನಾಗ್ನೂರವ್ರೆ, ಬಾದಾಮಿ ಅಲ್ಲ ಇದು, ಇದು ಬೆಂಗಳೂರಿನ ಬನಶಂಕರಿ. ನಾಗ್ನೂರವ್ರೆ, ಬಾದಾಮಿ ಅಲ್ಲ, ಇದು ಬೆಂಗಳೂರಿನ ಬನಶಂಕರಿ ದೇವಸ್ಥಾನ. ಬನ್ನಿ ಒಮ್ಮೆ ಬೆಂಗಳೂರಿಗೆ ಬಂದ್ರೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ ನಾಗ್ನೂರವ್ರೆ. ದೊಡ್ಡದಾದ ದೇವಸ್ಥಾನ ನೋಡಿ, ಎಷ್ಟು ಜನ ಜನ ತುಂಬಾ ಜನರು ಬಂದಿದ್ದಾರೆ ಇವತ್ತು. ಇನ್ನೇನೊಂದ್ 5-10 ನಿಮಿಷ ಅಷ್ಟೇ ಒಳಗಡೆ ಹೋಗ್ಬೇಕು, ಅವ್ರು ಬಿಡೋದೇ ಇಲ್ಲ.
ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ.
ಪ್ಲಾಸ್ಟಿಕ್ ಬಳಸಬೇಡಿ ಅಂತ ಹೇಳ್ತಾ ಇದ್ದಾರೆ
ದೀಪ ಬೆಳಗಿನ ನಂತರ ಅಲ್ಲಿ ಬಿಟ್ಟ ಕಸವನ್ನು ತೆಗೆದು ಡಸ್ಟ್ಬಿನ್ ಹಾಕಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ.
ನೋಡಿ.
ಅಕ್ಕ ತಂಗಿಯರೇ, ಬಂಧು ಬಾಂಧವರೇ, ಎಲ್ಲರಲ್ಲಿ ದಯವಿಟ್ಟು ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ, ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ.
ದೀಪವನ್ನ ಬೆಳಗಿಸಿದ್ದಾರೆ. ಇದು ಮುಖ್ಯ ಭಾಗ ಇದು. ಮುಖ್ಯ ದ್ವಾರ, ದೇವಾಲಯದ ಮುಖ್ಯ ದ್ವಾರ. ಒಳಗಡೆ ತುಂಬಾ ಚೆನ್ನಾಗಿದೆ ದೇವಾಲಯ, ಆದ್ರೆ ಬಿಡ್ತಾ ಇಲ್ಲ. ಸೂಪರ್ ಸೂಪರ್ ಅಂತ ಹೇಳಿ ಮೆಸೇಜ್ ಮಾಡ್ತಿದ್ದಾರೆ
ಅಕ್ಕ ತಂಗಿಯರೇ, ಬಂಧು ಬಾಂಧವರೇ, ದೀಪವನ್ನು ಬೆಳಗಿನ ನಂತರ ಅಮ್ಮನಿಗೆ ದೀಪವನ್ನು ಬೆಳಗಿಸಿ.
ನೋಡಿ. ಮುಖ್ಯ ದ್ವಾರದಲ್ಲಿ ಮೂರು ಕಡೆಯೂ ಬಾಗಿಲಿದೆ. ಇದು ಮುಖ್ಯ ದ್ವಾರ.
ಬೇರೆಯವರ ಬಟ್ಟೆಗೆ, ಕೂದಲಿಗೆ ದೀಪವನ್ನು ಬೆಳಗಬೇಡಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ. ಕುಡಿಯುವ ನೀರಿನ ಬಳಿ ಕೈಯನ್ನು ತೊಳೆಯಬಾರದು.
ಇನ್ನೇನು ಮುಖ್ಯ ದ್ವಾರ ಬಂತು. ನೋಡಿ ಎಲ್ರು ಆರ್ತ.
ಒಳಗ್ ಮೊಬೈಲ್ ಆನ್ ಮಾಡಿದ್ರೆ ಬೈತಾರೆ.
ಅದೇ ಈಗ ಮುಗಿಸ್ಬಿಡ್ತೀನಿ
ಇಲ್ಲಿ ತನಕ ಇದ್ ಮಾಡ್ಬೋದು.
ಅಷ್ಟೇ.
ಭಕ್ತಾದಿಗಳು ಸಾಲಿನಲ್ಲಿ ಚಲಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ.
ನೋಡಿ ಎಷ್ಟು ಜನ ಇದ್ದಾರೆ.
ಅಡ್ಡದಾರಿಯಲ್ಲಿ ನಡೆಯಬೇಡಿ.
ವಯಸ್ಸಾದವರು, ಬೇಗ ದರ್ಶನ ಮಾಡಬೇಕು ಎಂದವರು 50 ರೂಪಾಯಿ ಕೊಟ್ಟು ದರ್ಶನ ಮಾಡಕ್ಕೆ ಟಿಕೆಟ್ ಪಡೆಯಬಹುದು.
ಸಾಕಷ್ಟು ಜನ ಕ್ಯೂನಲ್ಲಿದೆ. ಸೂಪರ್ ಅಂತ ಹೇಳ್ತಾ ಇದ್ದಾರೆ ನಾಗನೂರವರು. ಧನ್ಯವಾದ ನಾಗನೂರವರೇ. ಆ ದೇವಿ ನಿಮಗೆ ಆಶೀರ್ವಾದ ಮಾಡಲಿ. Thank you so much ನಾಗನೂರವರೇ. ಸಂಜೆ ಬರ್ತೇನೆ ನಿಮ್ಮ ಚಾನಲ್ಗೆ, ಲೈವ್ಗೆ ಬಂದು ಭೇಟಿ ಮಾಡ್ತೇನೆ. ತಾಯಿಯ ದರ್ಶನವನ್ನು ಮಾಡ್ಸೋಕ್ಕಾಗಲ್ಲ ನನಗೆ, ಅದೇ ದ್ವಾರ ಬಾಗಿಲವರೆಗೂ ಹೋಗಿ ನಾನು
ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ಬ್ಯಾನ್ ಮಾಡಲಾಗಿದೆ.
ಇನ್ನ 2 ನಿಮಿಷಗಳ ಕಾಲ ಮಾತ್ರ ಇರಬಲ್ಲೆ.
ಆದಷ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಳಕೆಯನ್ನ ಮಾಡೋದನ್ನ ಅವಾಯ್ಡ್ ಮಾಡಿ.
ಪ್ಲಾಸ್ಟಿಕ್ ಬಳಕೆ ಬೇಡ ಅಂತ ಹೇಳಿ ಇಲ್ಲಿ ಸ್ಟೀಲ್ ಮತ್ತೆ ಹಿತ್ತಾಳೆ ಈ ತರ ತಟ್ಟೆಗಳನ್ನ ಮಾತ್ರ ಅಲೋ ಮಾಡ್ತಾ ಇದ್ದಾರೆ.
ಬನಶಂಕರಿ ಟೆಂಪಲ್ ಅಲ್ಲಿ ಇದೊಂದು ಕಾರ್ಯಕ್ರಮವನ್ನ ನಾವು ಎರಡು ದಿನದಿಂದ ನಿಯಂತ್ರಣವಾಗಿ ಮಾಡ್ತಾ ಇದ್ದೀವಿ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ತಕ್ಕಂಥದ್ದು.
ನೋಡಿ, ಬಹಳ ಬಹಳ ರಶ್ ಇದೆ ಇವತ್ತು, ತುಂಬಾ ಜನರಿದ್ದಾರೆ.
ಬರೀ ನಾವು ಮಾತ್ರ ಸ್ಟ್ರಿಕ್ಟ್ ತಗೊಂಡ್ರೆ ಆಗಲ್ಲ, ಭಕ್ತಾದಿಗಳಾದ ನೀವು ಸಹ ದೇವರ ದರ್ಶನದ ಜೊತೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡೋದನ್ನ ಮಾಡಬೇಕು ವಿನಂತಿ.
ನೋಡಿ, ಎಕ್ಸ್ಟ್ರಾ ಇರುವಂತಹ ನಿಂಬೆಹಣ್ಣುಗಳನ್ನು
ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಮಾಡೋದನ್ನ ಎಲ್ಲಾದ್ರೂ ನೋಡಿದ್ರೆ ಕಾಪ್ಸ್ಗಳು 1000 ರುಪಿ ಫೈನ್ ಹಾಕ್ತಾರೆ.
ಅಷ್ಟೇ.
ಆದಷ್ಟು ಪ್ಲಾಸ್ಟಿಕ್ ಗಳನ್ನ ದೇವಸ್ಥಾನದೊಳಗಡೆ ತರಬೇಡಿ. ಪರಿಸರವನ್ನ ಸ್ವಚ್ಛತೆಯಿಂದ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ನಾವು ಹೇಗೆ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ತೀವೋ ಅದೇ ರೀತಿ ನಮಗೂ ಅದು ಎಲ್ಲಾ ತರದಲ್ಲೂ ಸಹಾಯ ಆಗುತ್ತೆ.
ಇಲ್ಲಪ್ಪ, ಆಫ್ ಮಾಡ್ತೀನಿ. ದ್ವಾರ ಬಾಗಿಲು ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಆದಷ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ಬ್ಯಾನ್ ಮಾಡಿ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡಿ.
ಧನ್ಯವಾದ, ನಮಸ್ಕಾರ. ದೇವಾಲಯದ ಒಳಗಡೆ ಫೋನ್ ಆಫ್ ಮಾಡೋಕೆ ಹೇಳ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. Thank you, thank you so much. ನಮಸ್ಕಾರ ನಾಗನೂರವರೇ. Thank you Tanu, thank you so much.
ಬಂಧು ಬಾಂಧವರೇ, ಅನ್ನ.